ಸ್ವಚ್ಚ ಪರಿಸರ ಮಾಸಪತ್ರಿಕೆ 10ನೇ ವರ್ಷದ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮೆಲ್ಲರ ಗಣ್ಯರಾದ ಡಾಕ್ಟರ್ ಆಂಜನಪ್ಪನವರು, ಡಾಕ್ಟರ್ ಆಂಜನಪ್ಪನವರು, ಸುರೇಶ್ ಗೌಡರು ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಬರಲಿದ್ದಾರೆ. ರಘು ಸರ್ ಅವರು, ದಯಾನಂದ್ ರವರು, ಗಿರೀಶ್ ರವರು, ಪ್ರವೀಣ್, ರಾಮ, ರಘುರಾಮ, ಅರವಿಂದ್ ಯೋಗರಾಜ್ ಮತ್ತು ಎಲ್ಲ ಗಣ್ಯರಿಗೂ ಆದರವಾದ ಸ್ವಾಗತವನ್ನು ಕೋರುತ್ತಿರುತ್ತೇನೆ.
ಗಣ್ಯಾತಿ ಗಣ್ಯರಿಗೂ ಸ್ವಾಗತ ಕೋರುತ್ತಾ, ಇಂದು ಸ್ವಚ್ಚ ಪರಿಸರ ಪತ್ರಿಕೆಯ 10ನೇ ದಶಮಾನೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಸ್ನೇಹಿತರಿಗೂ ಗಣ್ಯರಿಗೂ ಸ್ವಾಗತಿಸುತ್ತಾ, ಈ 10ನೇ ವರ್ಷದ ವಾರ್ಷಿಕೋತ್ಸವ ನಡೆದು ಬಂದ ದಾರಿಯ ವಿವರವನ್ನು ಹೇಳಲು ಇಚ್ಛೆಪಡುತ್ತೇನೆ. ಈ ಪತ್ರಿಕೆಯು ನಿವೃತ್ತ IAS ಅಧಿಕಾರಿ ಪುಟ್ಟರಂಗಪ್ಪ ಮತ್ತು ಹಿರಿಯ ಪತ್ರಕರ್ತರಾದ ಸಚಿವ ಶ್ರೀಧರ್ ರೊಂದಿಗೆ ಉದ್ಘಾಟನೆಗೊಂಡು ಇಂದು 10ನೇ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಆಚರಿಸಿಕೊಳ್ಳುತ್ತಿರುವುದು ನಮಗೆಲ್ಲ ಸಂತಸ ತಂದಿದೆ. ಈ ಪರಿಸರ ಜಾಗೃತಿ, ಪರಿಸರ ಬಗ್ಗೆ ಕಾಳಜಿ ಇಟ್ಟು ಲೇಖನವನ್ನು ಪ್ರಕಟಿಸುತ್ತಾ ಸಣ್ಣ ಅಳಿಲು ಸೇವೆಯನ್ನು ಸಮಾಜಕ್ಕೆ ನೀಡುತ್ತಾ ಬಂದಿರುವುದು ಸಂತಸ ತಂದಿದೆ. ಈ ಪತ್ರಿಕೆ ನಡೆಯಲು ಸಹಕರಿಸಿದ ಸುರೇಶ್ ಗೌಡರು, ಲಯನ್ ವೆಂಕಟೇಶ್ ಹಾಗೂ ಸಹ ಸಂಪಾದಕರಾದ ಶ್ರೀನಿವಾಸ್ ಮತ್ತು BBMP ಅಧಿಕಾರಿಗಳು, ಎಲ್ಲ ಇಲಾಖೆ ಅಧಿಕಾರಿಗಳಿಗೆ ಧನ್ಯವಾದ ತಿಳಿಸಲು ಇಚ್ಛೆಪಡುತ್ತೇನೆ. ಇಂದು ದಶಮಾನೋತ್ಸವ ಅಂಗವಾಗಿ ಸಹ ಸಂಪಾದಕರು ಮತ್ತು ಸಲಹಾ ಸಂಪಾದಕರಾದ ಗೌರವ ಸಂಪಾದಕರಾದ ಲಯನ್ ವೆಂಕಟೇಶ್ ರವರ ಸಹಾಯದೊಂದಿಗೆ ವಿದ್ಯಾರ್ಥಿಗಳಿಗೆ ಲೇಖನ, ಪುಸ್ತಕ ಮತ್ತು ಬ್ಯಾಗ್ಗಳನ್ನು ನೀಡುವ ಮುಖೇನ ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನು ನಡೆಯಲು ಇಚ್ಛಿಸುತ್ತೇವೆ. ಈ ಕಾರ್ಯಕ್ರಮಕ್ಕೆ ವೇದಿಕೆಯಲ್ಲಿ ಉಪಸ್ಥಿತ ಎಲ್ಲ ಗಣ್ಯರಿಗೂ ಮತ್ತೊಮ್ಮೆ ಸ್ವಾಗತಿಸಿ ನನ್ನ ಪ್ರಾಸ್ತಾವಿಕ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದ.
ಅಲ್ಲಿ ಗಣ್ಯರು ಅಂದರೆ ಪತ್ರಕರ್ತರು. ಯಾಕಂದರೆ ಸಮಾಜದ ಡೊಂಕುಗಳನ್ನೆಲ್ಲ ಎಲ್ಲ ಜನರಿಗೂ ತೋರಿಸ್ತಕ್ಕಂಥ ಕೆಪಾಸಿಟಿ ಇರೋರು ನೀವುಗಳು ಸರ್. ಅದಕ್ಕೋಸ್ಕರ ನಾನು ಒಬ್ಬನೇ ಇಲ್ಲಿ ಡಾಕ್ಟ್ರು, ಸಾಕಷ್ಟು ಡಾಕ್ಟ್ರನ್ನ ನಮ್ಮ ಅರವಿಂದ್ ಅವರು ಕರೆದಿದ್ರು. ನಾನು ಭಾಳ ದಿನ ಅರವಿಂದ್ ಅವರು ಬರೀ ಫೋಟೋಗ್ರಾಫರ್ ಅಂದ್ಕೊಂಡಿದ್ದೆ, ಬಟ್ ಜರ್ನಲಿಸ್ಟ್ ಅಂತ ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ. ಅದರೊಳಗಾಗಿ ಸ್ವಚ್ಛ ಪರಿಸರ ಇದು ನನಗೆ ಎಷ್ಟು ಅಪ್ರೋಪ್ರಿಯೇಟ್ ಅಂದರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಒಂದು ಸೆಂಚುರಿ ಹಿಂದೆ ಇಂಗ್ಲೆಂಡ್ನಲ್ಲಿ ಡಾಕ್ಟ್ರುಗಳು ಹೆಂಗಿದ್ರು ಅಂದರೆ ಅನಾಟಮಿ ಥಿಯೇಟರ್ ಡಿಸೆಕ್ಟ್ ಮಾಡೋರು. ಒಂದು ಡೆಲಿವರಿ ಕೇಸ್ ಬಂದರೆ ಕೈಯೇ ತೊಳಿತಿರಲಿಲ್ಲ, ಹಂಗೆ ಹೋಗಿ ಡೆಲಿವರಿ ಮಾಡೋರು. ಸಾಕಷ್ಟು ಜನ ಸತ್ತೋಗ್ತಿದ್ರು ಹೆಣ್ಮಕ್ಳು ಲಂಡನ್ನಲ್ಲಿ, ಇಂಗ್ಲೆಂಡ್ನಲ್ಲಿ. ಆಗ ಯಾರೋ ಒಬ್ಬ ಪುಣ್ಯಾತ್ಮ ಕೈ ತೊಳೆದ್ರೆ ಒಳ್ಳೇದಲ್ವಾ ಅಂತ ಒಂದು ಕಂಡಿಡಿದ. ಎಷ್ಟು ಸುಲಭ ನೋಡಿ, ಕೈ ತೊಳೆಯೋದ್ರಿಂದ ಸಾಕಷ್ಟು ಜನ ಹೆಣ್ಣು ಮಕ್ಕಳು ಉಳ್ಕೊಂಡ್ರು. ಡೆಲಿವರಿ ಟೈಮ್ನಲ್ಲಿ ಪ್ಯೂರ್ಪೀರಿಯಲ್ ಸೆಪ್ಸಿಸ್ ಅಂತೀವಿ ನಾವು, ಡೆಲಿವರಿ ಟೈಮ್ನಲ್ಲಿ ಆಗುವಂಥ ಸೆಪ್ಸಿಸ್ನಿಂದ ಸತ್ತೋಗ್ತಾ ಇದ್ರು. ಅಂಡ್ ನಿಮ್ಗೆ ಇವತ್ತು ಆಶ್ಚರ್ಯ ಆಗ್ಬೋದು, ನೀವು ನಾವು ಟಿಫನ್ ಮಾಡಬೇಕು ಅಂದರೆ 10 ಸೆಕೆಂಡು ಕೈ ತೊಳೆಯಲ್ಲ. ನಾನು ಆಪರೇಷನ್ ಥಿಯೇಟರ್ ಒಳಗೆ ಫಸ್ಟ್ ಕೇಸ್ ಆಪರೇಟ್ ಮಾಡ್ಬೇಕಾದ್ರೆ 7 ಮಿನಿಟ್ಸ್ ವಾಚ್ ನೋಡಿಕೊಂಡು ನಾನು ಕಲ್ಸ್ಕೊಟ್ಟಿರ್ತಾರೆ ನನ್ನ ಪ್ರೊಫೆಸರ್. ಇವತ್ತು ನನ್ನ ಸ್ಟೂಡೆಂಟ್ಗೆ ಹೇಳ್ತೀನಿ, ಬರೀ ಕೈ ತೊಳೆಯೋದಲ್ಲ, ಎಮ್ಮೆ ಉಜ್ಜೋ ಬ್ರಷ್ ಇರುತ್ತೆ ಅಲ್ಲಿ ನಮ್ಮ ಆಪರೇಷನ್ ಥಿಯೇಟ್ರಲ್ಲಿ, ಚರ್ಮ ಕಿತ್ತೋಗ್ಬೇಕು ಅಷ್ಟು ಉಜ್ತೀವಿ. 7 minutes soap ಹಾಕಿ ಬೆರಳಿನ ಸೊಂದೆ ಇಲ್ಲಿವರೆಗೂ ಒಂದ್ಸಾರಿ ತೊಳೆದ್ರೆ ನೀರು ಹಿಂಗೆ ಬರೋಂಗೇ ಇಲ್ಲ, ನಮ್ಮ ಕೈ ಹಿಂಗೆ ಇರಬೇಕು, ಇಲ್ಲಿನ ನೀರು ಹಿಂಗೆ ಹೋಗ್ಬೇಕು, ಇಷ್ಟೆಲ್ಲ ಇರುತ್ತೆ. ಅದೆಲ್ಲ ನನಗೆ ಗೊತ್ತಿತ್ತು. ಆದರೆ ನೀವು ಸ್ವಚ್ಛ ಪರಿಸರ ಅಂತ ಒಂದು ಪತ್ರಿಕೆಯನ್ನು ಇಟ್ಕೊಂಡು ಜನಸಾಮಾನ್ಯರಿಗೆ ಇಷ್ಟು ಹೇಳ್ತಿರಲ್ಲ, ಅದಕ್ಕೆ ನನಗೆ ಖುಷಿ ಆಯ್ತು ಈ ಪತ್ರಿಕೆ ಇದು ನೋಡಿದೆ. ಅಮ್ಮ, ಕೆಲವು ಸಮಯ ನನ್ನ ಮಿತ್ರರಲ್ಲಿ ಹೆಸರೇ ಮರ್ತೋಗ್ತೀನಿ ನಾನು, ಅವಲ್ಲೇ ಹೇಳ್ತಾ ಇದ್ರು, ಡಾಕ್ಟ್ರೆ ನೀವು ನಾಟಿ ಸ್ಟೈಲ್ನಲ್ಲಿ ಮಾತಾಡ್ತೀನಿ. ನಾನು ನಾಟಿನೇ, ನಾವೆಲ್ಲ ನಾನು ನೋಡೋಕೆ ಬೆಳ್ಳಗಿದ್ರು ಸೂಟ್ ಹಾಕೊಂಡಿದ್ರು, ನಾನು ಫಾರಿನ್ ಡಾಕ್ಟ್ರ್ ಅಲ್ಲ, ಕರೆಕಲ್ ತುಮಕೂರು ಹನುಮಂತರಾಯಪ್ಪ ನಾನು. ಖುಷಿ ಅನ್ಸುತ್ತೆ. ಯಾಕಿದೆ ಹೇಳ್ತೀನಿ ಗೊತ್ತಮ್ಮ, ನೀವು ಯಾವತ್ತಾದ್ರೂ ಕೇಳಿದ್ದೀರಾ, ಪಾಪ ಈ ಲೋ ಮಿಡಲ್ ಕ್ಲಾಸ್ ಅಮ್ಮದಿರ್ ಮಗನ ಕರ್ಕೊಂಡು, ಡಾಕ್ಟ್ರೆ ಎಷ್ಟು ಸಾರಿ ವರ್ಮ್ಸ್ಗೆ ಅಂದರೆ ಜಂತುಳಕ್ಕೆ ಮೊದಲೆಲ್ಲ ಕುಂತಿ ಕುಮಾರ್ ಎಣ್ಣೆ ಕೊಡೋರು, ಈ ಜಂತುಳ ಔಷಧಿ ಕೊಟ್ರೆ ನಮ್ಮ ಮಗಿಗೆ ಅದು ವಾಸಿನೇ ಆಗಲ್ಲ. ಯಾಕೆ ವಾಸಿ ಆಗಲ್ಲ ಅಂತ ನಿಮ್ಗೆ ಹೇಳಿದ್ರೆ ಆಶ್ಚರ್ಯ ಆಗುತ್ತೆ. ಅಮ್ಮ ನಿಮ್ಮ ಮಗಿನ ಉಗುರು ತೋರಿಸುವಂತೆ ಹಿಂಗೆ ತೋರಿಸ್ತಾಳೆ ನೋಡಿ, ಅದ್ರ ಕೆಳಗಡೆ ಮೊಟ್ಟೆ ಕೂತಿರುತ್ತೆ. ಹೆಂಗ್ ಮೊಟ್ಟೆ ಬರುತ್ತೆ ಗೊತ್ತಾ? ಅವನು ಬೆಳಗಿನ ಜಾವ ತಿಕ್ಕ ಕೆರ್ಕೋತಾನೆ. ಈ ತಿಕ್ಕ ಕೆರ್ಕೊಡೋದು ನಾನು ಒಬ್ಬನೇ ಹೇಳೋದು, ನೀವು ಯಾರು ಮಾತಾಡೋಕ್ಕೆ ಆಗಲ್ಲ ವೇದಿಕೆಯ ಮೇಲೆ. ಇದು ಎಷ್ಟು ಸತ್ಯ ಅಂದರೆ, ಮಗು ತಿಕ್ಕ ಕೆರ್ಕೊಳ್ತದೆ, ಅದನ್ನೇ ಬಾಯಿಗೆ ಇಕ್ಕೋತದೆ. ಬೆಳಗ್ಗೆ ತಿಕ್ಕ ಕೆರ್ಕೊಂಡಿರ್ತಾನೆ, ನೀವು ಟಿಫನ್ ಮಾಡೋದಕ್ಕೆ ಮೊದಲು ಕೈ ತೊಳೆದಿರಲ್ಲ, ಏನೋ ಒಂದು ಸಿಗ್ತದೆ ಬಾಯಿಗೆ ಇಕ್ಕೋದು, ರೀಸೈಕಲ್ ಆಗುತ್ತೆ. ಎಷ್ಟೋ ನಮ್ಮ ಭಾರತ ದೇಶದಲ್ಲಿ ನೀವು ನಂಬಬೇಕು ನನ್ನ ಮಾತನ್ನ, ಲಕ್ಷಾಂತರ ಲೀಟರ್ಸ್ ಬ್ಲಡ್ನ ದಾನ ಮಾಡ್ತಾರೆ. ಯಾರಿಗೆ? ಜಂತುಳ ಕಿರುಮೆಗಳ ಹುಕ್ವರ್ಮ್ ಅಂತ ಇರುತ್ತೆ ನಿಮ್ಮ ಡಿಯೋಡಿ ನಮ್ಮನೊಳಗೆ. ಎಷ್ಟು ಜನರ ರಕ್ತ ಕುಡಿಯುತ್ತೆ ಅಂದರೆ ಆ ರಕ್ತ ಎಲ್ಲ ಉಳಿದುಬಿಟ್ಟಿದ್ರೆ ನಮಗೆ ಆಪರೇಷನ್ಗೆ ಬ್ಲಡ್ಡೇ ಬೇಕಿರಲ್ಲ. ಇವತ್ತು ಒಬ್ಬ ರೈತ ಹಳ್ಳಿಯಿಂದ ಬಂದರೆ ಹರ್ನಿಯಾಗ ಆಪರೇಷನ್ ಬರ್ತಾನೆ, ಅವ್ನು ಬ್ಲಡ್ ಟೆಸ್ಟ್ ಮಾಡಿದ್ರೆ 8 ಗ್ರಾಮ್ ಇರುತ್ತೆ, ನಿಮ್ದೆಲ್ಲ 14 ಗ್ರಾಮ್ ಇರುತ್ತೆ. ಯಾಕೆ ಅವ್ನಿಗೆ 8 ಗ್ರಾಮ್ ಇರುತ್ತೆ ಅಂದರೆ, ಅನ್ಫಾರ್ಚುನೇಟ್ಲಿ ನಮ್ಮ ದೇಶದ ರೈತರು ನೋಡಿ ಗಂಬೂಟ್ ಹಾಕೊಂಡು ಹೊಲೆ ಉಳಲ್ಲ. ನೀವು ಚೈನಾಗೆ ಹೋಗಿ ಗಂಬೂಟ್ ಹಾಕೊಂಡಿದ್ರೆ ಅವ್ನು ಹೊಲಕ್ಕೆ ಎಳೆಯೋದಿಲ್ಲ. ನಮ್ಮಲ್ಲಿ ಭೂಮಿ ತಾಯಿ ಅಂತ ಚಪ್ಪಲಿನ ಆಚೆ ಬಿಟ್ಟು ಕಣದಲ್ಲಿ ನಮಸ್ಕಾರ ಮಾಡ್ತಾನೆ. ಈ ಪ್ಯಾಟೆ ಗೊಬ್ಬರ ಹೊಡೆದಿರ್ತೀರಲ್ಲ, ಈ ಪ್ಯಾಟೆ ಗೊಬ್ಬರದಲ್ಲಿ ಈ ಹುಕ್ವರ್ಮನ ಮೊಟ್ಟೆ ಇರುತ್ತೆ. ಅವನು ತ್ಯಾವದೊಳಗೆ ಏನೋ ಮಾಡುವಾಗ ಕೆರ್ಕೋತಾನೆ, ಏನೋ ಕಡಿತದೆ, ಕೆರ್ಕೋತಾನೆ, ಅಲ್ಲಿಂದ ಎಂಟ್ರಾಗುತ್ತೆ ಆ ಹುಕ್ವರ್ಮಿನ ಮೊಟ್ಟೆ ನಿಮ್ಮ ರಕ್ತದೊಳಗೋಗಿ. ಅದೆಷ್ಟು ಚೆನ್ನಾಗಿ ಲೈಫ್ ಸೈಕಲ್ ನೋಡ್ಬೇಕು ನೀವು. ನಾವು ಮೆಡಿಕಲ್ ಕಾಲೇಜಿನಲ್ಲಿ ಎಷ್ಟೆಲ್ಲ ಕಲಿತೀವಿ ಅನ್ನೋದಕ್ಕೆ ನಿಮ್ಗೊಂದು ಉದಾಹರಣೆ. ಅಲ್ಲಿ ಎಂಟ್ರಿ ಆದ ಆ ಲಾರ್ವಾ ಅಂತೀವಿ ನಾವು, ನಿಮ್ಮ ಬ್ಲಡ್ ಒಳಗಿಂದ ಸುತ್ತೋಡ್ಕೊಂಡು ಬಂದು ಹಾರ್ಟ್ ಒಳಗಿಂದ ನುಗ್ಕೊಂಡು ಲಂಗ್ಸ್ ಹೋಗಿ ತಿರುಗಿ ವಾಪಸ್ ಹೋಗಿ ನಿಮ್ಮ ಬಾಯಿಯೊಳಗಿಂದ ಇದಿರುತ್ತೆ ಕಿರುನಾಲ್ಗೆ, ಅಲ್ಲಿಂದ ಒಳಗೋಗಿ ನಿಮ್ಮ ಡಿಯೋಡಿನಮ್ ಅಂತೀವಿ ನಾವು, ನಿಮ್ಮ ಜಠರ ಆದಮೇಲೆ 10 ಇಂಚಿರುತ್ತೆ, ಅಲ್ಲಿ ಕೂತ್ಕೊಳ್ಳುತ್ತೆ ಅದು. ಒಬ್ಬೊಬ್ಬರು ಹೊಟ್ಟೆಯಲ್ಲಿ 400 ವರ್ಮ್ ಇರುತ್ತೆ. ದಿನ ಒಂದು ತೊಟ್ಟು ಕುಡಿದ್ರು ಕೂಡ ನಿಮಗೆ ಕುಡಿತಾನೇ ಇರ್ತದೆ. ಅದಕ್ಕೆ ಭಾಳ ಜನಕ್ಕೆ ಅನೀಮಿಯಾ ಅಂತೀವಿ. ಇದಕ್ಕೆಲ್ಲ ಬಹಳ ಇಂಪಾರ್ಟೆಂಟ್ ಸ್ವಚ್ಛ. ಅದಕ್ಕೆ ನಾನು ಬಹಳ ಕಡೆ ಹೇಳ್ಕೊಡ್ತೀನಿ, ನಿಮ್ಮ ಮಕ್ಕಳು ಉಗುರು ಕಟ್ ಮಾಡಿರಿ, ಕೈ ತೊಳಸ್ರಿ, ಇಂಪಾರ್ಟೆಂಟ್. ಅನೇಕ ಹೆಣ್ಮಕ್ಳು, ನಾನು ಮೆಡಿಕಲ್ ಕಾಲೇಜಿನಾಗ ನಾನು ಪ್ರೊಫೆಸರು, ನಮ್ಮ ಹುಡುಗಿರು ಯಾರಾದ್ರೂ ಮೆಡಿಕಲ್ ಸ್ಟೂಡೆಂಟ್ಸ್ ಇಷ್ಟು ಉದ್ದ ಉಗುರು ಬಿಟ್ಕೊಂಡು ಬಣ್ಣ ಹೊಡ್ಕೊಂಡು ಬಂದಂದರೆ ಇಮ್ಮಿಡಿಯೇಟ್ಲಿ ಅವಳಿಗೆ ಕಟ್ ಮಾಡಿ ಒಳಗೆ ಬರೋರು ನಾನು ಪೇಷಂಟ್ ಮುಟ್ಟಕ್ಕೆ ಬಿಡೋಲ್ಲ. ಇದು ವೆರಿ ವೆರಿ ಇಂಪಾರ್ಟೆಂಟ್. ತುಂಬ ಜನ ಅನ್ಕೋತಾರೆ ಭಾಳ ಹೈಜಿನಿಕ್ ಇದ್ದೀನಿ ನಾನು, ಭಾಳ ಕಲರ್ಫುಲ್ ಬಣ್ಣ ಹೊಡಿತೀನಿ, ಒಂದೊಂದು ಡ್ರೆಸ್ಗೂ ನಾನು ಬಣ್ಣ ಹೊಡಿತೀನಿ, ಅದೆಲ್ಲ ಇಂಪಾರ್ಟೆಂಟ್. ಮನುಷ್ಯನ ಆರೋಗ್ಯ ಸ್ವಚ್ಛತೆಯಲ್ಲಿರುತ್ತೆ. ಇವತ್ತು ಗಾಂಧಿ ಭವನದಲ್ಲಿದ್ದೀವಿ. ನಾವು ಬಂದಾಗೆ ಅನ್ಕೊಂಡೆ, ಅರವಿಂದ್ ಹೇಳಿದ್ರು 15 ನಿಮಿಷ ಕಳಿಸ್ಬಿಡ್ತೀನಿ ಬನ್ರಿ ಡಾಕ್ಟ್ರೇ ಅಂತ. ಅರವಿಂದ್ ಎಲ್ಲಿದ್ದೀರಿ? ಕಾರ್ಯಕ್ರಮ ಯೋಜನೆ ಮಾಡೋದು ಬಹಳ ಕಷ್ಟ ರೀ. ನಾನು ಮೆಡಿಕಲ್ ಕಾಲೇಜಿನಲ್ಲಿ ನಾನು ಇದ್ರ ಅಕಾಡೆಮಿಕ್ ಸೊಸೈಟಿ ಪ್ರೆಸಿಡೆಂಟ್ ಆಗಿದ್ದೆ. ಒಂದ್ಸರಿ ಒಂದು ದೊಡ್ಡ ಕಾರ್ಯಕ್ರಮ ಅರೇಂಜ್ ಮಾಡ್ತೀನಿ, ಬಾಂಬೆಯಿಂದ ಗ್ರೇಟ್ ಸೈಂಟಿಸ್ಟ್ ಬಂದಾನೆ, ನಮ್ಮ ಡಾಕ್ಟ್ರುಗಳು ಒಬ್ಬನೂ ಇಲ್ಲ ಆಡಿಟೋರಿಯಂನಲ್ಲಿ. ಕೊನೆಗೆ ವಾರ್ಡ್ ಬಾಯ್ಗಳು ಆಯಗಳನ್ನೆಲ್ಲ ಕುಂಡ್ರಿಸಿ ನಾನು ಕಾರ್ಯಕ್ರಮ ಮಾಡಿದೆ. ನನಗಂತ ಇದು ಯಾವತ್ತು ಅದ್ರಾಗಾಗಿ I don't know, ನಾನು ಈ ಗಾಂಧಿ ಭವನಕ್ಕೆ ನಾನು ಭಾಳ ಸಾರಿ ಕಾರ್ಯಕ್ರಮ ಬಂದೀನಿ. ಸ್ವಾಮಿ ಇನ್ನೊಂದು ಸಾರಿ ಈ ಹಾಲ್ನಾಗ ಅರೇಂಜ್ ಮಾಡಬೇಡಿ, ಮೇಲೆ ಮಾಡಿ, ಇದಕ್ಕೆ ವಾಸ್ತು ಸರಿ ಇಲ್ಲ, ಚೀಫ್ ಗೆಸ್ಟ್ಗಳೇ ಬರಲ್ಲ, ಬರೋರ್ಗು ಕಾಯಕ್ಕೆ ಹೋಗ್ಬೇಡಿ. ನಾವು ಅವರ ಯಜಮಾನರು ಕೂತಿದ್ರು, ನನ್ನ ಪಕ್ಕದಾಗಿರೋರು ಪಾಪ ಅವ್ರು ಕರೆಕ್ಟ್ ಟೈಮ್ ಬಂದು ಕೂತಿದ್ರು. ನೀವು ಯಾವತ್ತೇ ಒಂದು ಕಾರ್ಯಕ್ರಮ, ನೀವು ಬಿಡಿ, ನೀವು ಅದ್ಭುತ ಮನುಷ್ಯ, ನೀವು ಕಾರ್ಯಕ್ರಮ ಚೆನ್ನಾಗಿ ನಿರೂಪಣೆ ಮಾಡ್ತೀರಿ. ಬಟ್ ಕಾರ್ಯಕ್ರಮಗಳು ವೈಜ್ಞಾನಿಕ ಕಾರ್ಯಕ್ರಮಗಳಿಗೆ ಯಾರಿಗೂ ಕಾಯಬಾರ್ದು ರೀ. ಗಣೇಶ್ ಗುಂಡೂರವ್ರು ಪಾಪ ಅವ್ರಿಗೆ ಇನ್ನೇನೋ ಕಾರ್ಯಕ್ರಮ ಇರ್ತದೆ, ಬೇಡ, ನಮ್ಮಂಥವ್ರು ಇರ್ತೀವಲ್ಲ ಸಾಕು. ಒಂದು ಕಾರ್ಯಕ್ರಮ ನಡಿಬೇಕು, ಇವತ್ತು ಈ ಬಿಡುಗಡೆ ಆಗಬೇಕು, ಇದೇ ರೀತಿ ಆಗಬೇಕು. ನಾನು ಯಾಕೆ ಗಾಂಧಿ ನೆನೆಸ್ಕೊಂಡೆ ಅಂದರೆ, ಈಗಲ್ಲ, cleanliness is next only to godliness ಅಂತ ಹೇಳಿದ್ರು ಮಹಾತ್ಮ ಗಾಂಧಿ. ಮಹಾತ್ಮ ಗಾಂಧಿ ಇವತ್ತು ಮೋದಿಯವರು ಸಾಕಷ್ಟು ಇದೆಲ್ಲ ಪ್ರೋಗ್ರಾಮ್ ಅದನ್ನು ಮಹಾತ್ಮ ಗಾಂಧಿಯವರು ಹೇಳಿದರು. ಇಡೀ ಪ್ರಪಂಚದಲ್ಲಿ, ಅದರೊಳಗೆ ನಮ್ಮ ದೇಶದೊಳಗೆ ತಮಾಷೆನೂ ಮಾಡೋರು. ಅಮೆರಿಕ ಒಳಗೆ ಯಾವನಾದ್ರು ಬೇಲಿ ಸೈಡು ಕಕ್ಕ ಮಾಡ್ತಿದ್ದಾನೆ ಅಂದರೆ ಅವನು ಅಂಬಾಸಡರ್ ಆಫ್ ಇಂಡಿಯಾ ಅಂತ ಅನ್ನೋರು. ಸೊ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲಂದ್ರೆ ಅಲ್ಲೇ, ಇನ್ನು ಬೇರೆ ಯಾವ ದೇಶದಲ್ಲೂ ಕೂಡ ಓಪನ್ ಡಿಫಿಕೇಶನ್ ಇಲ್ಲ ಸರ್. ಇವತ್ತು ಹಳ್ಳಿಗಳ ಕಡೆ ಈ ಇದು ಲೆಟ್ರಿನ್ ಕಟ್ಸಿದಾರಲ್ಲ, ಅದರಿಂದ ಎಷ್ಟು ಜನಕ್ಕೆ ಆರೋಗ್ಯ ಇಂಪ್ರೂವ್ ಆಗಿದೆ ಅಂದರೆ ನಾನೊಬ್ಬ ವೈದ್ಯನಾಗಿ ನನಗೆ ಗೊತ್ತು. ಮೊದಲಿಗೆಲ್ಲ ಮಕ್ಕಳು ಭಾಳ ಜನಕ್ಕೆ ತಪ್ಪು ತಪ್ಪು ಕಲ್ಪನೆ, ಏ ಬೆಲ್ಲ ತಿನ್ಬೇಡ ಕಣೋ ಜಂತುಳ ಆಗುತ್ತೆ ಅಂತ. ಬೆಲ್ಲಕ್ಕೂ ಜಂತುಳಕ್ಕೂ ಗೋಕುಲಾಷ್ಟಮಿಗೂ ಇಮಾಮ್ ಸಾಬಿಗೂ ಇರೋ ಸಂಬಂಧ. ಬೆಲ್ಲ ತಿಂದರೆ ಜಂತುಳ ಆಗಲ್ಲ. ಮತ್ತೆ ಹೆಂಗ್ರಿ ಡಾಕ್ಟ್ರೆ, ನೊಣಗಳು ಇರ್ತವೆ, ಆ ನೊಣಗಳಿಗೆ ಮುಡಿಯೋಕೆ ಕಕ್ಕಸು ಇಷ್ಟ, ಬೆಲ್ಲನೂ ಇಷ್ಟ. ಮೊದಲು ಕಕ್ಕದ ಮೇಲೆ ಹೋಗಿ ಕೂತ್ಕೋತ ಅಲ್ಲೇ ರೋಡ್ ಸೈಡ್ ಮಾಡಿರ್ತಾರೆ ಮಕ್ಕಳು, ಅಲ್ಲಿಂದ ಆ ಮೊಟ್ಟೆನ ಎತ್ಕೊಂಡ್ಬಂದು ಬೆಲ್ಲದ ಮೇಲೆ ಕುಂಡಿಸ್ತಾರೆ. ಬೆಲ್ಲನ ಯಾರು ತೊಳ್ಕೊಂಡಂತೂ ತಿನ್ನಲ್ಲ. ಸೊ ಆಕ್ಚುಲಿ ಕಾರಣ ಜಂತುಳದ ಮೊಟ್ಟೆ ಇರೋದು ಲೆಟ್ರಿನ್ನಲ್ಲಿ, ಅದನ್ನು ಬೆಲ್ಲ ತಂದ ಮೇಲೆ ಕೊಡ್ತಾರೆ, ಮಕ್ಕಳು ಬೆಲ್ಲ ತಿಂತವೆ, ಜಂತುಳ ಆಗುತ್ತೆ. ನೋಡಿ, ವಿಜ್ಞಾನವನ್ನು ಕರೆಕ್ಟಾಗಿ ಗೊತ್ತಿಲ್ಲ ಅಂದರೆ ಇದನ್ನ ನಾನು ಈ ಕೆಲಸ ಮಾಡ್ತಿದ್ದೀನಮ್ಮ. ನಾನೊಬ್ಬ ಒಳ್ಳೆಯ ರೈತನ ಮಗನಾಗಿ ಯಾಕೆ ಎಲ್ಲ ಕಾರ್ಯಕ್ರಮಕ್ಕೆ ಹೋಗ್ತೀನಿ ಅಂದರೆ ಇಂಥ ಒಂದು ಸರಳ ವಿಚಾರವನ್ನು ತಿಳಿಸ್ಲಿಕ್ಕೆ ನನಗೊಂದು ವೇದಿಕೆ. ಸಾವಿರಾರು ಜನ ಮಕ್ಕಳಲ್ಲಿದ್ದಾವೆ, ಬೆಲ್ಲ ತಿನ್ನೋಕ್ಕೆ ಬಿಡೋದಿಲ್ಲ, ಬೆಲ್ಲನ ಖುಷಿಯಿಂದ ತಿನ್ನಬೇಕು. ನಿಮ್ಮ ಮಕ್ಕಳು ಕ್ಯಾಡ್ಬರೀಸ್ ತಿನ್ನೋದ್ರ ಬದಲು ಚಿಕ್ಕಿ ಎಷ್ಟು 8 ರೂಪಾಯಿ 8 ಹಣ ಒಂದು ಪೀಸ್. ನಾವೆಲ್ಲ ಚಿಕ್ಕ ಹುಡುಗರಾಗಿದ್ದಾಗ ಪಾಪಿನ ಪಪ್ಪು ಅಂತ ಮಾರೋರು. ನಮ್ಮ ಅಮ್ಮನ ಚೌಲಿ ಗಿವ್ಲಿ ಕೂದಲಿದ್ರೆ ಅದನ್ನು ಕೊಟ್ಟರೆ ಅವ್ನು ಕೊಡೋನು. ಅಮ್ಮ ಅದನ್ನು ತಿಂದರೆ ಮಕ್ಕಳ ಆರೋಗ್ಯ ಇಂಪ್ರೂವ್ ಆಗುತ್ತೆ. ಗಸಗಸೆ ಇರುತ್ತೆ, ಕಡಲೆ ಬೀಜ ಇರುತ್ತೆ, ಬೆಲ್ಲ ಇರುತ್ತೆ, ಒಂದ್ರಾಗ ಐರನ್ ಇರುತ್ತೆ, ಒಂದ್ರಾಗ ಕ್ಯಾಲ್ಸಿಯಂ ಇರುತ್ತೆ. ಕ್ಯಾಡ್ಬರೀಸ್ನಾಗ ಏನೂ ಇರಲ್ಲ, ಮಣ್ಣಗಡ್ಡೆ ದುಡ್ಡು ಜಾಸ್ತಿ ಹೋಗುತ್ತೆ ಅಷ್ಟೇ. ಸೊ ಇಂಥ ವಿಚಾರಗಳನ್ನ ತಿಳ್ಕೊಳ್ಳೋದ್ರಲ್ಲಿ ಇದು ಭಾಳ ಇಂಪಾರ್ಟೆಂಟ್. ಇದರಲ್ಲಿ ನಾನು ಓದಿಲ್ಲ, ಇನ್ಮೇಲಾದ್ರೂ ಓದ್ತೀನಿ. ಸ್ವಚ್ಛ ಪರಿಸರ, ಸ್ವಚ್ಛತೆ ಎಲ್ಲದರಲ್ಲೂ ಇರಬೇಕು, ಆರೋಗ್ಯದಲ್ಲಿ, ಆಹಾರದಲ್ಲಿ. ಇವತ್ತು ನಮಗೆ ಎಷ್ಟು ಕಷ್ಟ ಆಗ್ಬಿಡುತ್ತೆ ಅಂದರೆ ಹೆಣ್ಣಿನ ಮೂಲ, ಋಷಿಯ ಮೂಲ, ನದಿಯ ಮೂಲ ನೋಡಬೇಡಿ ಅನ್ನೋರು. ಯಾಕಂದ್ರೆ ಗೊತ್ತಿಲ್ಲ, ಕಳ್ಳ ಆಗಿದ್ದವನು ಋಷಿ ಆಗಿರ್ತಾನಂತೆ. ಇವತ್ತು ದಯವಿಟ್ಟು ಆಹಾರ ಮೂಲ ನೋಡಬೇಡಿ. ನೀವು ನೋಡ್ಬಿಟ್ರೆ ತಿನ್ನಕ್ಕೆ ಮನಸ್ಸಾಗಲ್ಲ. ಅದು ಎಂತೆಂಥ ಕಡೆ ಆ ಪಾಪಿನ ಹಾಲು, ನೀವು 5 ಸ್ಟಾರ್ ಹೋಟ್ಲೊಳಗೆ ಕಾಲೊಳಗೆ ಆಲೂಗಡ್ಡೆ ತುಳಿದು ಅದನ್ನು ನೀಟಾಗಿ ಮಾಡಿ ನಿಮಗೆ ತಂದು ಕೊಡ್ತಾರೆ ಅಂದರೆ ನಿಮ್ಗೆ ಏನು ಅನ್ಬೇಕು. ಇನ್ನೊಂದು ಎಕ್ಸಾಂಪಲ್ ಹೇಳಿ ನಾನು ಮಾತು ಮುಗಿಸ್ತೀನಿ. Leander Paes, international tennis player ಅವನು is a vegetarian fellow, non vegetarian ತಿಂತಾ ಇಲ್ಲ. ಅವನಿಗೆ ಸಿಸ್ಟಿಸರ್ಕೋಸಿಸ್ ಅಂತ ಆಗುತ್ತೆ. ಈ ಸಿಸ್ಟಿಸರ್ಕೋಸಿಸ್ ಅಂದರೆ ಯಾರಿಗಾಗುತ್ತೆ ಅಂದರೆ ಹಂದಿ ಮಾಂಸ ತಿನ್ನೋರಿಗೆ ಮಾತ್ರ ಇದು ಸಿಸ್ಟಿಸರ್ಕೋಸಿಸ್ ಆಗೋದು. ಅಂದರೆ ಹಂದಿ ಹೊಟ್ಟೆ ಒಳಗೆ ಟೇಪ್ ವರ್ಮ್ಸ್ ಇರ್ತವೆ, ಇದು ಅದರ ಮಾಂಸದಲ್ಲೂ ಇರ್ತವೆ, ಅಂದರೆ ಅದರ ಮೊಟ್ಟೆ ಇರ್ತವೆ. ನಿಮಗೆ ಸಿಂಪಲ್ ಎಕ್ಸಾಂಪಲ್, ಇದನ್ನು ಹೆಂಗೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದಕ್ಕೆ ನೀವು ನೋಡಿ, ಫಿಟ್ಸ್ ಕಾಯಿಲೆ ನೋಡಿರ್ತೀರಿ. ಫಿಟ್ಸ್ ಯಾಕೆ ಬರುತ್ತೆ? ನಾವು ಕೇಳೋದು ಎರಡೇ ಪ್ರಶ್ನೆ, ಯಾವಾಗ ತಲೆಗೆ ಏಟು ಬಿದ್ದಿತ್ತಾ ಅಂತ ಕೇಳ್ತೀವಿ. ಯೂಶಲಿ ನೆನಪಿರೋದಿಲ್ಲ. ನನ್ನ ಹತ್ರ ಒಂದು ಹುಡುಗಿ ಬಂದು, 16 ವರ್ಷಗಳು, ಗಾಯತ್ರಿ ನಗರದ ಹುಡುಗಿ, ನನ್ನ ಮಮತಾ ನರ್ಸಿಂಗ್ ಹೋಮ್ಗೆ ಬಂದಾಗ, ಡಾಕ್ಟರ್ ಅವರಮ್ಮ, ಡಾಕ್ಟ್ರೆ ನನ್ನ ಮಗಳಿಗೆ 15 ದಿವಸದಿಂದ ಫಿಟ್ಸ್ ಬರ್ತಾ ಇದೆ ಡಾಕ್ಟರ್. ಫಿಟ್ಸ್ ನಿಮಗೆಲ್ಲ ಗೊತ್ತು, ಒದರ್ತಾರೆ, ಹಿಂಗೆ ಕಾನ್ಶಿಯಸ್ ಇರಲ್ಲ, ನಾಲ್ಗೆ ಕಚ್ಕೋತಾರೆ. ನಾನು ಎರಡೇ ಪ್ರಶ್ನೆ ಅವಳು ಕೇಳಿದ್ದು, ಅಮ್ಮ ತಲೆಗೆ ಏಟು ಬಿದ್ದಿದೆ? ಅವಳು ಚಿಕ್ಕ ಹುಡುಗಿ, ಗೊತ್ತಿಲ್ಲ ಡಾಕ್ಟ್ರೆ ಅಂದ್ರು. ನೀವು ವೆಜಿಟೇರಿಯನ್ಸು ನಾನ್ ವೆಜ್? ನಾವು ಗೌಡರು ಡಾಕ್ಟ್ರೆ, ಮಾಂಸ ಎಲ್ಲ ತಿಂತೀವಿ ಅಂದ್ರು. ನೆಕ್ಸ್ಟ್ ನನಗೆ ಇಂಪಾರ್ಟೆಂಟ್ ಆಸ್ ಎ ಸರ್ಜನ್, ಅಮ್ಮ ನೀವು ಹಂದಿ ಮಾಂಸ ತಿಂತೀರಾ? ಈ ಹಂದಿ ಮಾಂಸ ತಿನ್ನೋರ್ದು ಒಂದು ಪ್ರಾಬ್ಲಮ್ ಏನು ಗೊತ್ತಾ? ತಿಂದ್ರೂ ಒಂಥರ ನಾಚಿಕೆ, ಏನೋ ಇನ್ಫೀರಿಯರಿಟಿ ಕಾಂಪ್ಲೆಕ್ಸು. ಕೆಲವು ಕಮ್ಯುನಿಟಿ ತಿನ್ನಲ್ಲ, with due respect to them ತಿಂತಾರೆ, ತಿನ್ನೋರು ಹೇಳ್ಕೊಡಲ್ಲ. ನಾನು ಅಯ್ಯಮ್ಮನ ಒಂದೇ ಮಾತು ಕೇಳಿದೆ, ನೋಡಮ್ಮ ನನಗೆ ಮೆಡಿಕಲ್ ಪ್ರಶ್ನೆ ಇದು, ನೀವು ತಿಂತೀರಲ್ಲ? ಆ ಹುಡುಗಿ ಹೇಳಿಲ್ಲ, ಅಂಕಲ್ ಅಂಕಲ್ ನಮ್ಮಮ್ಮ ತಿನ್ನಲ್ಲ, ನಾನು ನಮ್ಮಪ್ಪ ಇಬ್ಬರೇ ತಿಂತೀವಿ ಅಂತ. ಅದು ನಾವು ಯೂಶಲಿ ಪೋರ್ಕ್ ಮಾಡೋರು ಮನೆಯೊಳಗೆ ಮಾಡಲ್ಲ, ಹೊರಗಡೆ ಮಾಡಿ ತಿಂತಾರೆ ಅವರು. ನಾನು ಇದನ್ನು ಕಟ್ ಮಾಡೋರು ಯಾರು ಮನೆ ತರ್ತಾರಲ್ಲ, ಅಂಕಲ್ ನಾನೇ ಕಟ್ ಮಾಡ್ತೀನಿ ಅಂದ್ರು.
ಕರೆಕ್ಟಾಗಿ ಹೇಳಮ್ಮ, ನಿನಗೆ ಟ್ರೀಟ್ಮೆಂಟ್ ಕೊಡೋದು ನಾನು ಡಾಕ್ಟ್ರು. ಅಂಕಲ್ ಕಟ್ ಮಾಡೋವಾಗೆ ಅದನ್ನು ಕವರ್ಕೊಂಡು ತಿಂತೀನಿ, ಅದನ್ನು ಬಾರು ಅಂತಾರೆ ಕನ್ನಡದಲ್ಲಿ. ಅದು ಫ್ಯಾಟ್ ಇರುತ್ತಲ್ಲ, ಕೊಬ್ಬರಿ ಇದ್ದಂಗೆ ಚೆನ್ನಾಗಿರುತ್ತೆ, ತಿಂತೀನಿ, ಅಷ್ಟೇ ಸಾಕು ನೋಡ್ರಿ ನನಗೆ ಡಯಾಗ್ನೋಸ್ ಮಾಡಲಿಕ್ಕೆ. ಒಂದು CT ಬೇಡ, ಏನು ಬೇಡ. ಇವಳು ಯಾವಾಗ ಪೋರ್ಕ್ನ ರಾ ತಿಂತಾಳಲ್ಲ ಅಥವಾ ಸರಿಯಾಗಿ ಬೇಯಿಸ್ತಿರೋ ಪೋರ್ಕ್ ತಿಂತಾರಲ್ಲ, ಅವರಿಗೆ ಇಲ್ಲೊಂದಪ್ಪ ಕುಪ್ಪೆ ಆಗುತ್ತೆ, ಇಲ್ಲಿಷ್ಟಪ್ಪ ಕುಪ್ಪೆ ಆಗುತ್ತೆ, ಬ್ರೈನ್ ಒಳಗೆ ಕುಪ್ಪೆ ಆಗುತ್ತೆ. ಅದನ್ನು ನಾವು ಸಿಸ್ಟಿಸರ್ಕೋಸಿಸ್ ಅಂತೀವಿ. ಈ ಹುಡುಗಿಗೆ ಇಮ್ಮಿಡಿಯೇಟ್ಲಿ ಒಂದು CT ಮಾಡಿಸಿದ್ರೆ ಬ್ರೈನ್ನಾಗ ಇಷ್ಟಪ್ಪ ಕೂತಿದೆ. ಫಿಟ್ಸ್ ಯಾರನ್ನ ಬಂದರೆ ಒಂದು CT ನಾವು ಮಾಡೇ ಮಾಡ್ತೀವಿ, ಒಂದು EEG ಮಾಡ್ತೀವಿ. CT ಯಾಕೆ ಮಾಡ್ತೀವಿ ಅಂದರೆ ಒಳಗಡೆ TB ಇರುತ್ತೆ ಕೆಲವರಿಗೆ, ಕೆಲವರಿಗೆ ಸಿಸ್ಟಿಸರ್ಕೋಸಿಸ್ ಇರುತ್ತೆ, ಇನ್ನು ಕೆಲವರಿಗೆ ಲಕ್ಷಕ್ಕೊಬ್ಬರಿಗೆ ಬ್ರೈನ್ ಟ್ಯೂಮರ್ ಇರುತ್ತೆ. ಫಿಟ್ಸ್ ಬಂದವ್ರನ್ನ ಸುಮ್ಮನೆ ಹಂಗೆ ಬಿಡಬಾರ್ದು. ನಿಮ್ಮ ಒಳಗೆ ಅವೆಲ್ಲ ಮಾಡಿ ಯಾರಿಗೆ ಫಿಟ್ಸ್ ಬಂದರೆ ದಯವಿಟ್ಟು ನಿಮ್ಮ ಮ್ಯಾನ್ಸಿಗೆ ಕರ್ಕೊಂಡೋಗಿ, ಎಲ್ಲೂ ಕರ್ಕೊಂಡು ಹೋಗಬೇಡಿ. ಅವ್ರು CT ಮಾಡಿದ್ರೆ ನಿಮಗೆ ಟ್ರೀಟ್ಮೆಂಟ್ ಕೊಡೋದೇ ಇಲ್ಲ. ನಾನು ಮಾಡ್ತೀನಿ ಸಿಸ್ಟಿಸರ್ಕೋಸಿಸ್, ಒತ್ತೊತ್ತಿ ಅವಳಿಗೆ ಫಿಟ್ಸ್ ಬರುತ್ತೆ. 21 ದಿನದಲ್ಲೇ ಆಲ್ಬೆಂಡೋಸಲ್ಲಿ ಮಾತ್ರೆ ಹಾಕಿದೆ, ಅವಳಿಗೆ ಕ್ಯೂರೇ ಆಗೋಯ್ತು. ನೋಡಿ, ಅವಳು ಯಾವಾಗ ಹೈಜೀನ್ ಇಲ್ವಲ್ಲ. ಅನ್ಫಾರ್ಚುನೇಟ್ಲಿ ನಾವು ಈ ಇವನಿಗೆ ಯಾಕೆ ಹೇಳಿದೆ, ಇವ್ನು ತಿನ್ನಲ್ಲ, ಆದರೂ ಇವನಿಗೆ ಯಾಕೆ ಬ್ರೈನ್ ಆಗಾಯ್ತು? ನೀವು ನಂಬಿ ಇವನು 5 ಸ್ಟಾರ್ ಹೋಟ್ಲಾಗೆ ಊಟ ಮಾಡ್ತೀವಿ, is A celebrity. ಈ 5 ಸ್ಟಾರ್ನ ನೀವು ಹೋಗ್ತಿರಲ್ಲ, ಇವೆಲ್ಲ ಇವು ಸಲಾಡ್ಸ್ ಇಟ್ಟಿರ್ತಾರಲ್ಲ ನಿಮ್ಮ ತಟ್ಟೆಗೆ, ಅದು ಏನು ಪ್ಲಾಸ್ಟಿಕ್ ಕವರ್ ಬೇರೆ ಹಾಕೊಂಡು ಇವನು ತಲೆಗೆ ಬೇರೆ ಒಂದು ಟೋಪಿ ಹಾಕೊಂಡು ಬಂದಲ್ಲಿ ಇಡ್ತಾನೆ. ಅದಕ್ಕೆ ಹೆಂಗೇರಿ ಮೋರಿ ಒಳಗೆ ಬೆಳೆದಿರೋ ತರಕಾರಿ ನೆಟ್ಟಿಗೆ ತೊಳೆದೇ ಇರಲ್ಲ ಅವರು. ಏನೋ ಒಂದು ಮಾಡ್ತಾರೆ, ಕಟ್ ಮಾಡ್ಕೊಂಡೋಗಿ ಇರ್ತಾರೆ ನೋಡಿ. ಅದರೊಳಗಿರೋ ಸಿಸ್ಟು ಇವನು ಹೊಟ್ಟೆ ಒಳಗೆ ಹೋಗಿ ಅವನಿಗೆ ಸಿಸ್ಟಿಸರ್ಕೋಸಿಸ್ ಆಗಿ ಫಿಟ್ಸ್ ಬರೋದು. ಇದು ನಮ್ಮ ಪೇಪರ್ನಾಗೆಲ್ಲ ಬಂದಾಗೆ ನಾವು ಇಂಥ ವಿಚಾರಗಳನ್ನ ನಾವು ನಿಮ್ಗೆ ಹೇಳ್ತೀವಿ. ಇದು ಸಿಕ್ಕ ಅವಕಾಶದಲ್ಲಿ ಇನ್ನೊಂದು ಇನ್ಸಿಡೆನ್ಸ್ ಹೇಳಿ, ನಿನ್ನೆ ತಾನೇ ಇವನು ನಮ್ಮ ನಾಗರಾಜ್ ಹರೀಶ್ ಅಂತ ಒಂದು ಚಾನಲ್ ಮಾಡಿದ್ದಾನೆ. ಮೊದಲು ಇದು BTV ಒಳಗಿದ್ದ. ನಿನ್ನೆ ಒಂದು ಬಂದ, ಡಾಕ್ಟ್ರೇ ನಿನ್ನೆ ತಾನೇ ಒಂದು ಇದು ಬಂದಿದೆ picture, internationally famous kabaddi player ಒಂದು ನೀರಿನೊಳಗೆ ಒಂದು ನಾಯಿ ಮರಿ ಹಿಂಗೆ ತೇಲ್ಕೊಂಡು ಹೋಗ್ತಾ ಇರ್ತದೆ, ಅದನ್ನ ಹಿಂಗೆ ಹಿಡ್ಕೋತಾನೆ ಅವನು, ಅದನ್ನು ಸೇವ್ ಮಾಡಲಿಕ್ಕೆ. ಅದನ್ನ ಹಿಡ್ಕೊಂಡಾಗ ಕಚ್ಚಿಬಿಡುತ್ತೆ ಅದನ್ನ. ಏನೋ ಆಯಿತು ಬಿಡು, ಒರೆಸ್ಕೊಂಡ ಬಿಟ್ಟ. ಆಫ್ಟರ್ 2 months ಇವನಿಗೆ ಹುಚ್ಚು ರೇಗುತ್ತೆ, ರೇಬೀಸ್ ಆಗುತ್ತೆ. ರೇಬೀಸ್ ಆದರೆ ನೀವು ತಿಳ್ಕೊಂಬಿಡಿ, ದಯವಿಟ್ಟು ಯಾರಾದರೂ ನಿಮ್ಮ ಮನೆ ನಾಯಿ ಕಚ್ಚಿರಲಿ, ಬೀದಿ ನಾಯಿ ಕಚ್ಚಿರಲಿ, ಸಣ್ಣ ನಾಯಿ ಕಚ್ಚಿರಲಿ, ದೊಡ್ಡ ನಾಯಿ ಕಚ್ಚಿರಲಿ, ನಿಮ್ಮ ನಾಯಿಗೆ ಆಲ್ರೆಡಿ ವ್ಯಾಕ್ಸಿನ್ ಹಾಕಿರಲಿ, ದಯವಿಟ್ಟು 4 ಇಂಜೆಕ್ಷನ್ ನೀವು ತಗೊಳ್ಳೇಬೇಕು. ಪ್ರಪಂಚದಲ್ಲಿ ಇದುವರೆಗೂ ರೇಬೀಸ್ ಆಗಿ ಅಂದರೆ ಹುಚ್ಚು ರೇಗಿದವರು ಬದುಕಿರೋ ಇನ್ಸಿಡೆನ್ಸ್ ಇಲ್ಲ. ಅದಾನಿ ಹೆಂಡತಿ ತಮ್ಮ ಸತ್ತೋಗ್ತಾನೆ ಅಮೆರಿಕಾಗೆ ಹೋಗಿ, ನಾಯಿ ಕಚ್ಚಿತ್ತು ಮನೆ ನಾಯಿ. ಇವರೆಲ್ಲ ನೆಗ್ಲೆಕ್ಟ್ ಮಾಡ್ತಾರೆ, ನಮ್ಮ ನಾಯಿ ಅಲ್ವಾ ಏನೂ ಆಗಲ್ಲ ಅಂತ. ಇವನು ಪಾಪ ಅವನಿಗೆ ಹಂಗೆ ಏ ಸಣ್ಣ ನಾಯಿ ಕಚ್ತಲ್ಲ ಅಂತ ಪಾಪ ಇಂಟರ್ನ್ಯಾಷನಲಿ ಫೇಮಸ್ ಅವನು, ಏನು ಇಂಜೆಕ್ಷನ್ ತೊಗೊಳ್ಳಿಲ್ಲ. ಅದಕ್ಕೆ ಲಾಸ್ಟ್ ವರ್ಡ್ ನಂದು, ನೀವೇನಾದರೂ ನಿಮ್ಮ ಊರಿಗೆ ತೋಟಕ್ಕೆ ಹೋದಾಗ ಅಲ್ಲೇನೋ ನಾಯಿ ಕಚ್ಚಿದ್ರೆ ಅವತ್ತು ಇಂಜೆಕ್ಷನ್ ತೊಗೊಳಕ್ಕಾಗಲಿಲ್ಲ ಅಂದರೆ ಏನು ಮಾಡಬೇಡಿ, ಲೈಫ್ ಬಾಯ್ ಸೋಪ್ ಹಾಕಿ ನಿಮ್ಮ ಗಾಯನ ಚೆನ್ನಾಗಿ ತೊಳೀರಿ, ನೆಕ್ಸ್ಟ್ ಡೇ ಬೆಂಗಳೂರಿಗೆ ಬನ್ನಿ, ಒಂದು ರೇಬಿಪೂರ್ ಇಂಜೆಕ್ಷನ್. ಮೊದಲಿಗೆ ನನ್ನ ಅಮ್ಮ ತೊಗೊಂಡಿದ್ದು, ನಾನು ಚಿಕ್ಕ ಹುಡುಗ ಇದ್ದಾಗ ಒಕ್ಕಳು ಸುತ್ತು 14 ಇಂಜೆಕ್ಷನ್, ಈಗ 4 ಇಂಜೆಕ್ಷನ್ ರೇಬಿಪೂರ್ 350 ರೂಪಾಯಿ ಒಂದು ಇಂಜೆಕ್ಷನ್. KC ಜನರಲ್ಗೆ ಹೋದರೆ ಫ್ರೀ ಸಿಗುತ್ತೆ. ನಮ್ಮ ಕೆಂಪೇಗೌಡ ಹಾಸ್ಪಿಟಲ್ ನಾನು ಚೇರ್ಮನ್ ಇದ್ದೀನಿ, ಅರ್ಧ ರೇಟಿಗೆ ಕೊಡಿಸ್ತೀನಿ. ದಯವಿಟ್ಟು ಒಂದು TT ತೊಗೊಂಡು ಸಣ್ಣ ನಾಯಿ ಅಂತ ನೆಗ್ಲೆಕ್ಟ್ ಮಾಡಬೇಡಿ. ನೀವು 4 ಇಂಜೆಕ್ಷನ್ ಯಾವಾಗ ಕಚ್ಚಿದ ದಿನನೇ ಹಾಕ್ಸ್ಕೋಬೇಕು ಅಂತೇನಿಲ್ಲ, 10 ದಿನ ಟೈಮ್ ಇರುತ್ತೆ. ಮೊದಲನೇ ಇಂಜೆಕ್ಷನ್ 0 ಅಂತೀವಿ ನಾವು, ಎರಡನೇ ಇಂಜೆಕ್ಷನ್ 3, ಮೂರನೇ ಇಂಜೆಕ್ಷನ್ 7, ನಾಲ್ಕನೇದು 14, ಐದನೇದು 28. ಇಷ್ಟು ಇಂಜೆಕ್ಷನ್ ದಯವಿಟ್ಟು ಇವತ್ತು ನಮ್ಮ ದೇಶದಲ್ಲಿ ಈಗ ತಾನೇ ವಿಡಿಯೋ ನೋಡ್ತಿದ್ದೆ, ಹಾವು ಕಚ್ಚಿ ಎಷ್ಟು ಜನ ಸಾಯ್ತಾರೆ, ನಾಯಿ ಕಚ್ಚಿ ಎಷ್ಟು ಜನ ಸಾಯ್ತಾರೆ, ಅದು ನಿಮ್ಗೆ ಅವೇರ್ನೆಸ್ ಇರಲ್ಲ. ನಾಯಿ ಕಚ್ಚಿ ನಿಮಗೆ ಎಲ್ಲ ನಾಯಿ ಕಚ್ಚಿರೋ ಹುಚ್ಚಿ ಅಂತ ಬರಲ್ಲ, ಹುಚ್ಚು ಬಂದರೆ ನೀವು ಉಳಿಯೋದಿಲ್ಲ. ಅಮೆರಿಕನ್ ಪ್ರೆಸಿಡೆಂಟ್ ಆಗಿ ಸತ್ತೋಗ್ತಾನೆ. ಇದು ನಾನೊಬ್ಬ ಡಾಕ್ಟರ್ ಆಗಿ ನಿಮಗೆ ನಿಖರವಾದ ಮಾಹಿತಿ ಕೊಡ್ತೀನಿ. ಇದುವರೆಗೂ ಪ್ರಪಂಚದಲ್ಲಿ ಜರ್ಮನಿಯೊಳಗೆ ಒಂದೇ ಒಂದು ಕೇಸ್ ಉಳಿದಿದ್ದು ಒಂದು ನಮ್ಮ ಹಿಸ್ಟ್ರಿ ಒಳಗಿದೆ, ಅದರ್ವೈಸ್ ಇಲ್ಲ. ದಯವಿಟ್ಟು ನೀವು ಸ್ಪ್ರೆಡ್ ಮಾಡಿ. ನಾಯಿ ಕಚ್ಚಿದಾಗೆ ಇಂಜೆಕ್ಷನ್ ತಗೊಳ್ಳೇಬೇಕು, ದುಡ್ಡು ಹೋದ್ರೂ ಪರವಾಗಿಲ್ಲ, ಅದು ಪೇನ್ಲೆಸ್ ಇಂಜೆಕ್ಷನ್ ಇಲ್ಲಿ ಕೊಡ್ತೀವಿ ಈಗ. ಆದ್ದರಿಂದ ಇವತ್ತು ನನ್ನನ್ನು ಈ ಕಾರ್ಯಕ್ರಮಕ್ಕೆ ಕರೆದು, ಆಕ್ಚುಲಿ ನನಗೆ ಗೌರಿಬಿದನೂರಿನಾಗ ಒಂದು ಕಾರ್ಯಕ್ರಮ ಆಯಿತು, ನಮಗೆ ಅರವಿಂದ್ ಮೇಲೆ ಭಾರಿ ಅಭಿಮಾನ. ನಮ್ಮ ಕೃಷ್ಣಮೂರ್ತಿ ಬೇರೆ ಬಂದು ಕೂತಿದ್ದಾರೆ, ರೇ ಅವ್ರು ಯಾವಾಗಲೂ ಇವರಿಬ್ಬರು ಒಟ್ಟೊಟ್ಟಿಗೆ ನಮ್ಮನ್ನು ಕರೀತಾರೆ. ಸೊ ನಿಮ್ಮ ಪತ್ರಿಕೆ ಇದರ ಮುಖಾಂತರ ಸಾಕಷ್ಟು ಜನಗಳಿಗೆ ಇನ್ಫಾರ್ಮೇಷನ್ ಹೋಗಲಿ. ನಾನು ರೆಗ್ಯುಲರ್ ಸಬ್ಸ್ಕ್ರೈಬರು, ನಮಗೆ ಒಂದು ಬುಕ್ ಕಳಿಸ್ಬಿಡಿ, ಓದಿ. ನಮ್ಮದು ಒಂದು ಕೆಲವು ಆರ್ಟಿಕಲ್ಸ್ ಬರಿತೀವಿ. ತುಂಬ ಜನ ಇದೆ, ಮಕ್ಕಳಿದ್ದಾರೆ, ಗಣ್ಯರಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಾವು ಬಂದಿರೋರೇ ಗಣ್ಯರು, ಅವರೇ ಬರಬೇಕು ಅಂತ ಏನಿಲ್ಲ, ಅವ್ರ ಕೆಲಸ ಅವ್ರಿಗಿರ್ತದೆ, ನೋಡ್ಕೊಳ್ಳಿ, ಅವ್ರ ಪ್ರಪಂಚ ಎಲ್ಲ ನೋಡ್ಕೋಬೇಕು. ನಾವು ಇಂಥ ಕಾರ್ಯಕ್ರಮ ನೋಡ್ಕೊಳ್ಳೋಣ. ಕರೆದಿದ್ದಕ್ಕೆ thank you. ಏನನ್ನ ಎಕ್ಸ್ಟ್ರಾ ಮಾತಾಡಿದ್ರೆ ಹೊಟ್ಟೆಗೆ ಹಾಕ್ಕೊಳ್ಳಿ. ನಾನು ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಇದ್ದೀನಿ. ನಮಸ್ಕಾರ.
ನಮಸ್ಕಾರ. ಸ್ವಚ್ಛ ಪರಿಸರ ಈ ವಾರಪತ್ರಿಕೆ 10ನೇ ವರ್ಷದ ವಾರ್ಷಿಕೋತ್ಸವ ಇವತ್ತು ಭಾಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತಿರುವ ನನಗೆ ಎರಡು ಮೂರು ಜನರ ಹೆಸರೇ ಗೊತ್ತು, ಮಿಕ್ಕಿದವರ ಹೆಸರು ಗೊತ್ತಿಲ್ಲ, ಅನ್ಯ ಭಾವಿಸಬಾರ್ದು. ಡಾಕ್ಟರ್ ಆಂಜನಪ್ಪನವರೇ, ಸನ್ಮಾನ್ಯ ರಘು ಅವರೇ, ಸನ್ಮಾನ್ಯ ವೆಂಕಟೇಶ್ ಅವರೇ ಹಾಗೂ ಶ್ರೀನಿವಾಸ್ ಅವರೇ, ಸರ್ ತಮ್ಮ ಹೆಸರು ಗೊತ್ತಿಲ್ಲ, ಸರ್ ಪ್ರವೀಣ್ ಅವರೇ, ಸನ್ಮಾನ್ಯ ರವಿ ಅವರೇ ಹಾಗೂ ಸನ್ಮಾನ್ಯ ಗಿರೀಶ್ ಅವರೇ ಹಾಗೂ ಅರವಿಂದ್ ಅವರೇ, ಇಲ್ಲಿ ನೆರೆದಿರುವಂಥ ಎಲ್ಲ ಅಣ್ಣ ತಮ್ಮಂದಿರು. ಸ್ವಚ್ಛ ಪರಿಸರ ಅಂದರೆ ನಾವು ಸ್ವಚ್ಛವಾಗಿಡಬೇಕಾದ್ರೆ ನಮ್ಮ ಪಕ್ಕದಲ್ಲಿ, ನಮ್ಮ ಮನೆ ಪಕ್ಕದಲ್ಲಿ ಮೊದಲು ನಾವು ಸ್ವಚ್ಛವಾಗಿಡೋದಕ್ಕೆ ನಾವು ಮೊದಲು ಆದ್ಯತೆ ಕೊಡಬೇಕು. ನಾವು ಹೋಗ್ತಾ ಇರ್ತೀವಿ ರೋಡ್ನಲ್ಲಿ, ಏನೋ ತಗೊಳ್ತೀವಿ, ತಿಂತೀವಿ, ರೋಡಲ್ಲಿ ಬಿಸಾಡ್ತೀವಿ, ಅದಾಗಬಾರ್ದು. ಸ್ವಚ್ಛ ಅಂತ ಹೇಳಿದ್ರೆ ಫಸ್ಟು ನಮ್ಮ ಮನೆ ಹತ್ರ ನಾವು ಸ್ವಚ್ಛವಾಗಿಟ್ಟ ಅಂದರೆ ಪ್ರತಿಯೊಂದೂ ನಾವು ಎಲ್ರಿಗೂ ಮಾದರಿ ಆಗ್ತೀವಿ. ಆ ಮಾದರಿ ಆಗಬೇಕಾದ್ರೆ ನಾವು ಕ್ಲೀನಾಗಿಡಬೇಕು, ಸ್ವಚ್ಛವಾಗಿಡಬೇಕು. ನಮ್ಮ ಮನೆ ಕಸ ಗುಡಿಸಿ ಪಕ್ಕದ ಮನೆ ತಳ್ಳೋದಲ್ಲ, ಪಕ್ಕದ ಮನೆಯವ್ರು ಆ ಪಕ್ಕದ ಮನೆಗೆ ತಳ್ಳೋದಲ್ಲ, ಅದನ್ನು ನೀಟಾಗಿ ಎತ್ತಿ ಒಂದು ಕವರ್ಗೆ ಹಾಕಿಟ್ರೆ ಅವ್ರು ಬಂದು ತೆಗೆದುಕೊಂಡು ಹೋಗ್ತಾರೆ.
ಪರಿಸರ ಶುದ್ಧವಾಗಿರ್ಬೇಕಾದ್ರೆ ಇದು ಮಾಡಬೇಕು. ಜೊತೆಗೆ ಮನೇಲಿ ಏನೇ ಅಡುಗೆ ಪದಾರ್ಥಗಳು, ಅದು ತರಕಾರಿ ತಂದಿರ್ತೀವಿ, ಸೊಪ್ಪು ತಂದಿರ್ತೀವಿ, ಅದನ್ನು ಶುದ್ಧ ಮಾಡಿ ತಗೊಂಡೋಗಿ ನಾವು ರೋಡಲ್ಲಿ ಬಿಸಾಡ್ತೀವಿ ಅಥವಾ ಮನೆ ಪಕ್ಕದಲ್ಲಿ ಬಿಸಾಡ್ತೀವಿ. ಅದಾಗಬಾರ್ದು. ಅದನ್ನು ಕವರಲ್ಲಿ ಹಾಕಿಟ್ರೆ ಸ್ಕ್ಯಾವೆಂಜರ್ಸ್ ಯಾರು ಪೌರ ಕಾರ್ಮಿಕರು ಬರ್ತಾರೆ, ಗಂಟೆ ಹೊಡಿತಾರೆ ಮನೆ ಪಕ್ಕದಲ್ಲಿ, ಅವ್ರು ತೊಗೊಂಡೋಗ್ತಾರೆ, ಪೀಪಿ ಊದ್ತಾರೆ, ತೊಗೊಂಡೋಗ್ತಾರೆ. ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು. ಇದು ಸ್ವಚ್ಛವಾಗಿದ್ರೇ ಪರಿಸರ ಸ್ವಚ್ಛ ಆಗಿರೋದು. ಇದರ ಸ್ವಚ್ಛವಾಗಿಡೋಕ್ಕೆ ನಾವು ಸಾಧ್ಯನೇ ಇಲ್ಲ. ಇದನ್ನು ನಾವು ಮಾಡಬೇಕು ಅಂತ ನಾನು ಎರಡು ಮಾತುಗಳಲ್ಲಿ ಹೇಳೋಕ್ಕೆ ಇಚ್ಛೆ ಬಯಸ್ತೀನಿ. ಹಾಗೆ ಮಕ್ಕಳಿಗೆ ಪುಸ್ತಕ ಕೊಡೋದಾಗಲಿ, ಬ್ಯಾಗ್ ಕೊಡೋದಾಗಲಿ ಒಂದು ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಿನ ಕಾರ್ಯಕ್ರಮ. ನಿಮ್ಮ ಸ್ವಚ್ಛ ಪರಿಸರದವರು ಗೌರ್ಮೆಂಟ್ ಸ್ಕೂಲಲ್ಲಿ ಓದೋ ಮಕ್ಕಳನ್ನ ಒಂದು ಇಬ್ಬರು ಮೂವರನ್ನ ದತ್ತು ತಗೊಳ್ಳಿ, ಅವ್ರಿಗೆ ಒಂದು ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗೋ ರೀತಿ ಒಂದು ಕಾರ್ಯಕ್ರಮ ಮಾಡಿ ನಿಮ್ಮ ಸ್ವಚ್ಛ ಪರಿಸರಕ್ಕೆ ಒಳ್ಳೆಯ ಹೆಸರು ಬರುತ್ತೆ. ಯಾಕಂದರೆ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಗೌರ್ಮೆಂಟ್ ಅವ್ರು ಬೆಳಿಗ್ಗೆ ಹಾಲು ಕೊಡ್ತಾರೆ, ಮಧ್ಯಾಹ್ನ ಮೊಟ್ಟೆ ಕೊಡ್ತಾರೆ, ಊಟ ಕೊಡ್ತಾರೆ. ಸ್ಕೂಲಿಗೆ ಬರಲ್ಲ ಮಕ್ಕಳು. 500 ಜನ ಮಕ್ಕಳು ಇರುತ್ತೆ, 150 ಜನ ಬರಲ್ಲ ಮಕ್ಕಳು. ಮಕ್ಕಳೇ ಬರಲ್ಲ ಸ್ಕೂಲ್ಗೆ. ಪೇರೆಂಟ್ಸು ಅದ್ರ ಕಡೆ ಗಮನನೇ ಹರಿಸಲ್ಲ. ಬೆಳಗ್ಗೆ ಎದ್ದು ಅವ್ರು ಕೆಲಸಕ್ಕೆ ಹೊರಟೋಗ್ತಾರೆ, ಇವ್ರು ಸ್ಕೂಲ್ಗೆ ಹೋಗಲ್ಲ. ಆ ಬೀದಿಲಿ ಆಡ್ತಾ ಇರ್ತಾನೆ, ಸ್ಕೂಲ್ ಟೈಮ್ ಸರಿ ಊಟ ಕೊಡ್ತಾರೆ, ರೋಡಲ್ಲಿ ಬಿದ್ದಿರೋ ಸಾಮಾನು ಎತ್ಕೊಂಡು ಹೋಗ್ತಾನೆ, ಅಲ್ಲೆಲ್ಲ ಮಾರ್ತಾನೆ, ಅವನು ಆ ರೂಟ್ ಕೊಟ್ಟೋಗ್ತಾನೆ. ಇದಾಗಬಾರ್ದು. ನೀವು ಒಳ್ಳೆ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮಕ್ಕೆ ಸಾಹೇಬರು ಹೇಳ್ದಂಗೆ, ನಮ್ಮ ಡಾಕ್ಟರ್ ಹೇಳ್ದಂಗೆ ಅತಿಥಿಗಳು, ಮುಖ್ಯ ಅತಿಥಿಗಳು ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಬಂದಿಲ್ಲ. ಸೋಮವಾರ ಮಂಗಳವಾರ ಇತ್ತು. ಮಂಗಳೂರಿಗೆ ಹೋಗೋ ಕಾರ್ಯಕ್ರಮ ದಿನೇಶ್ ಗೌಡ ಸಾಹೇಬರಿಗೆ. ಅದು ಇದ್ದಕ್ಕಿದ್ದಂಗೆ ಮುಂದೆ ಯಾವ ಎರಡು ದಿವಸ ಮುಂದೆ ಹೋಯ್ತು, ಬುಧವಾರಕ್ಕೆ ಫಿಕ್ಸ್ ಆಗೋಯ್ತು. ಅದಕ್ಕೆ ಅವ್ರಿಗೆ ನೆನ್ನೆ ನಮ್ಮ ಅರವಿಂದ್ ಅವ್ರಿಗೆ ಸಾರಿ ಕೇಳಿದ್ದಾರೆ ನಮ್ಮ ಸಾಹೇಬರು, ಬರೋಕ್ಕಾಗಲ್ಲಪ್ಪ ನೀನು ಮಾಡು ಅಂತೇಳಿ. ರಿಜ್ವಾನ್ ಸಾಹೇಬರು ಬಂದೇ ಬರ್ತಾರೆ, ಕಾರಣ ಗೊತ್ತಿಲ್ಲ ನನಗೆ, ಯಾವತ್ತೂ ಒಂದಕ್ಕೂ ಮಿಸ್ ಮಾಡಿದ್ದೇ ಇಲ್ಲ. ಅರವಿಂದ್ ನಮ್ಮ ರಿಜ್ವಾನ್ ಅರ್ಷದ್ ಅವರು ಬರ್ತಾರೆ, ಲೇಟಾಗಿ ಬರ್ಬೋದು, ನನಗಂತೂ ಗ್ಯಾರಂಟಿ ಇದೆ ಬರ್ತಾರೆ ಅಂತೇಳಿ. ಇದೊಂದು ಪತ್ರಿಕೆ 10ನೇ ವರ್ಷ ಇನ್ನೂ ಮುಂದುವರಿಸ್ಕೊಂಡು ಹೋಗಲಿ. ಒಳ್ಳೆ ಒಳ್ಳೆ ಸುದ್ದಿಗಳನ್ನು, ಒಳ್ಳೆ ಒಂದೊಂದು ನಾನು ನೋಡ್ತೇನೆ, ಪ್ರತಿಯೊಂದೂ ಎಲ್ಲ ನಾಯಕರದ್ದು ಫೋಟೋಗಳಿದೆ, ಅವ್ರು ಏನು ಹೇಳಿದ್ದಾರೆ ಅದನ್ನು ಹಾಕಿದ್ದೀರಾ ನೀವು. ಆದರೆ ಕಂಪ್ಲೀಟ್ ಏನು ಸ್ವಚ್ಛತೆಗೆ ಏನು ನಾವು ಮಾನ್ಯತೆ ಕೊಡಬೇಕು ಅದನ್ನು ಇಂಪಾರ್ಟೆಂಟ್ ಇದನ್ನು ತೋರಿಸ್ಬೇಕು ನೀವು. ಸ್ವಚ್ಛತೆಗೆ ಮನೆ ಹತ್ರ ಏನು ನಾವು ಮಾಡಿದ್ರೆ ಸ್ವಚ್ಛವಾಗಿರುತ್ತೆ, ನಗರ ಸ್ವಚ್ಛವಾಗಿರುತ್ತೆ. ಎಲ್ಲೇ ಪ್ರತಿಯೊಂದು ನಾವೇನೇ ಮಾಡಬೇಕಾದ್ರೂ ಸ್ವಚ್ಛವಾಗಿ ಇಟ್ಕೊಂಡೋಗಿ ಡಸ್ಟ್ಬಿನ್ಗೆ ಹಾಕುವಂಥ ಒಂದು ಕಾರ್ಯಕ್ರಮ ಮಾಡಿದ್ರೆ ಈ ಸ್ವಚ್ಛ ಪರಿಸರಕ್ಕೆ ಒಳ್ಳೆ ಹೆಸರು ಬರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದವರಿಗೆ, ವೇದಿಕೆ ಮೇಲೆ ಇರೋರಿಗೂ ನಿಮಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ವೇದಿಕೆ ಮೇಲಿರೋ ಎಲ್ಲ ನನ್ನ ಆತ್ಮೀಯರು, ವೇದಿಕೆ ಮುಂಭಾಗದಲ್ಲಿರೋ ಎಲ್ಲ ನನ್ನ ಸ್ನೇಹಿತರಿಗೂ ಸ್ವಾಗತ ಕೋರ್ತಾ, ಈ ಸ್ವಚ್ಛ ಪರಿಸರ ಇವತ್ತು 10ನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದೆ. ತುಂಬ ಸಂತೋಷ. ನಾನು ಈ ಸ್ವಚ್ಛ ಪರಿಸರ ಇನ್ನೂ 50ನೇ ವರ್ಷದಾಗಲಿ 100ನೇ ವರ್ಷದ ಆಶೀರ್ವಾದ ಮಾಡಲಿ ಅಂತ ನಾನು ನನ್ನ ಆಶಯಿಸ್ತಾ ಇದ್ದೀನಿ. ಸ್ವಚ್ಛ ಪರಿಸರಕ್ಕೆ ನಮ್ಮ ಕಡೆಯಿಂದ ಏನಾದ್ರು ಒಂದು ಸಪೋರ್ಟ್ ಬೇಕಾದರೂ ನಾವು ಸದಾ ಇದ್ದೀವಿ. ಆದರೂ ಸ್ವಚ್ಛ ಪರಿಸರದಿಂದ ನಮಗೂ ಬೆನ್ನೆಲುಬಾಗಿ ಅವರು ನಿಲ್ಲಿ ಅಂತ ಆಶಿಸುತ್ತಾ ಒಂದೆರಡು ಮಾತು ಮುಗಿಸ್ತೀನಿ. ಒಳ್ಳೆಯದಾಗಲಿ.
ಈ ಸಭೆಯನ್ನು ಅಲಂಕರಿಸಿರ್ತಕ್ಕಂಥ ಮಾನವ ಪ್ರೇಮಿ ಡಾಕ್ಟರ್ ಅಂಜನಪ್ಪನವರೇ ಮತ್ತು ನೆರೆದಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಇಂದು 10ನೇ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ಮಿತ್ರರಾದಂಥ ಅರವಿಂದ್ರವರಿಗೆ ಹಾರೈಸಲು ನಾನು ಇಚ್ಛೆ ಪಡ್ತೇನೆ. ಇವತ್ತು ನಮ್ಮ ಅರವಿಂದ್ ಅವರು ನಿಜವಾಗಲೂ ಕೂಡ ಈ ಸ್ವಚ್ಛ ಪರಿಸರ ಅನ್ನತಕ್ಕಂಥ ಈ ಒಂದು ಪತ್ರಿಕೆಯನ್ನು ಮಾಡಬೇಕಾದ್ರೆ ಅವರು ಎಷ್ಟು ಕಷ್ಟಪಡಿದ್ರು, ಅವ್ರು ಪಟ್ಟಂಥ ಕಷ್ಟ, ಅವರು ಮುಳ್ಳಿನ ಮೇಲೆ ನಡೆದಂಥವ್ರು ಈ ಒಂದು ವಿಷಯಕ್ಕೆ ಇದನ್ನು ಕಾಪಾಡಲಿಕ್ಕೆ. ಅದು ಮಾತ್ರ ಅಲ್ಲ, ಅವ್ರು ಪಟ್ಟಂಥ ಕಷ್ಟವನ್ನು ನಾನು ಪಕ್ಕದಲ್ಲಿದ್ದು ನೋಡಿದವನು. ನಿಜವಾಗಲೂ ಕೂಡ ಅವರು ಮಾತಾಡಬೇಕಾದ್ರೆ ಲಯನ್ ವೆಂಕಟೇಶ್ ಅವ್ರ ಬಗ್ಗೆ ಹೇಳ್ತಾ ಇದ್ರು. ಲಯನ್ ವೆಂಕಟೇಶ್ ಅವರು ನಮಗೆ ತುಂಬಾ ಹೆಲ್ಪ್ ಮಾಡ್ತಿದ್ದಾರೆ, ಈ ಒಂದು ಪತ್ರಿಕೆಯನ್ನು ನಡೆಸಲಿಕ್ಕೆ ಅವರು ಕೂಡ ಪ್ರಮುಖ ಕಾರಣ ಅಂತ ತಿಳಿಸ್ತಾ ಇದ್ರು. ನಿಜವಾಗಲೂ ಕೂಡ ನೋಡಿ, ಇಂಥ ಅರವಿಂದ್ ಅಂತವ್ರನ್ನ ನಾವು ನಿಜವಾಗ್ಲೂ ಪ್ರೋತ್ಸಾಹಿಸಬೇಕು. ಎಷ್ಟು ಕಷ್ಟ ಅಂದ್ರೆ ನಿಜವಾಗ್ಲೂ ಅದು ಹೇಳಲಿಕ್ಕಾಗಕ್ಕಿಲ್ಲ, ಅಷ್ಟು ಕಷ್ಟವನ್ನು ಅವರು ಪಡೆದಿದ್ದಾರೆ ಈ ಒಂದು ಇದರಿಂದ. ನಿಜವಾಗ್ಲೂ ಅರವಿಂದ್ ಅವರಿಗೆ ಅವರನ್ನು ನೋಡಿ ನಮ್ಮ ಕಷ್ಟಗಳನ್ನ ನಾವು ನೋಡಿದಾಗ ಅವರು ಯಾವ ಥರ ಆ ಕಷ್ಟಗಳನ್ನ ನಿಭಾಯಿಸ್ತಾ ಇದ್ದಾರೆ ಅದನ್ನ ನೋಡಿದಾಗ ನಮ್ಮ ಕಷ್ಟ ಎಲ್ಲ ಚಿಕ್ಕದಾಗಿ ಕಾಣ್ತಾ ಇದೆ. ಅಷ್ಟು ಕಷ್ಟವನ್ನು ಪಟ್ಟವರು ಅವ್ರು ಚೆನ್ನಾಗಿರ್ಬೇಕು. ಆ ದೇವರು ಆರೋಗ್ಯವನ್ನು ಆ ಆರನ್ನು ಪಡೆದು ಆರೋಗ್ಯವಂತರಾಗಿರಲಿ ಅಂತ ಹೇಳಿ ನಾನು ಹಾರೈಸುತ್ತಾ ಬೇಡಿಕೊಳ್ಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.